Hi, welcome to my channel. Yajamana ಸೀರಿಯಲ್ನ ಮೌನ ತಾಂಡವ ಮತ್ತು ಅನುಮಾನಗಳ ಹೊಸ ತಿರುವನ್ನು ನೋಡೋಣ ಫ್ರೆಂಡ್ಸ್. ಝಾನ್ಸಿಗೆ ಸಂಪತ್ನ ಮೇಲೆ ಇದ್ದ ನಂಬಿಕೆ ಮತ್ತು ರಘು ಜತೆಗಿನ ಭಾವನೆ ನಡುವೆ ತೀವ್ರ ಒತ್ತಡ ಉಂಟಾಗಿದೆ. ಕುಟುಂಬದೊಳಗಿನ ಮಾತುಗಳು ಮತ್ತು ಹಳೆಯ ನೆನಪುಗಳು ಮತ್ತೆ ತಲೆದೋರುತ್ತಿದ್ದು, ರಘು ನಿಜವಾಗಿಯೂ ಸತ್ಯವಂತನೇ ಎಂಬ ಅನುಮಾನ ಉಂಟಾಗುತ್ತಿದೆ. ಸಂಪತ್ ರಘುಗೆ ಬದಲಾಗುತ್ತಿರುವ ಮನೋಭಾವವನ್ನು ಗಮನಿಸುತ್ತಾನೆ. ಆದರೆ ಝಾನ್ಸಿಗೆ ತೊಂದರೆ ಆಗಬಾರದೆಂದು ತನ್ನ ಅನುಮಾನವನ್ನು ಹೊರಹಾಕದೆ ಮೌನವಿರುತ್ತಾನೆ. ಈ ಮೌನವೇ ಮುಂದಿನ ಸನ್ನಿವೇಶಗಳಲ್ಲಿ ಗಂಭೀರತೆಗೆ ದಾರಿ ಹಾಕುತ್ತದೆ. ಇನ್ನು ಝಾನ್ಸಿ ಮತ್ತು ರಘು ಹಿಂದೆ ಹೇಗಿದ್ದರೇನು ಎಂಬುದನ್ನು ತೋರಿಸುವ ಫ್ಲ್ಯಾಶ್ಬ್ಯಾಕ್ ಸನ್ನಿವೇಶವೊಂದರಿಂದ ಈಗಿನ ಸ್ಥಿತಿಯ ಭಿನ್ನತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇನ್ನು ಜೂನ್ 13ರಂದು ನಡೆದ ಎಪಿಸೋಡ್ನ ಆರಂಭದಲ್ಲೇ ಝಾನ್ಸಿ ತನ್ನ ಬಲವನ್ನು ಪ್ರಕಟಿಸುತ್ತಾಳೆ. ಇನ್ನು ಮುಂದೆ ಮೌನವಲ್ಲ, ಪ್ರತಿಯಾಗಿ ಝಾನ್ಸಿ ಒಂದು ಯೋಜನೆ ರೂಪಿಸುತ್ತಾಳೆ. ಇವಳು ತಾನು ಯಾರನ್ನು ನಂಬಬೇಕು, ಯಾರನ್ನು ಪರೀಕ್ಷಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ನಿರ್ಧರಿಸುತ್ತಾಳೆ. ಇನ್ನು ರಾಯ್ ಮತ್ತು ಸಂಪತ್ ಪ್ಲಾನ್ ಆರಂಭ. ರಾಯ್ ಝಾನ್ಸಿಗೆ ಸಲಹೆ ನೀಡುತ್ತಾನೆ. ರಘು ಜೊತೆ ನಾಟಕೀಯ ಮಿತ್ರತೆ ಮುಂದುವರಿಸಿ ಅವನು ನಿಜವಾಗಿಯೂ ಏನು ಯೋಚಿಸುತ್ತಾನೆ ಎಂಬುದನ್ನು ಕಂಡುಹಿಡಿಯೋಣ ಎಂದು ಪ್ಲಾನ್ ಮಾಡುತ್ತಾನೆ. ಈ ಪ್ಲಾನ್ ಮೂಲಕ ರಘು ಬಲೆಗೆ ಬೀಳುತ್ತಾನೋ ಎಂಬ ಕುತೂಹಲ. ರಘು ಹೊರಗೆ ಸಮತೋಲನವಾಗಿದ್ದಂತೆ ಕಾಣಿಸುತ್ತಿದ್ದರೂ ಅವನ ಕಣ್ಣು, ನಡವಳಿಕೆ ಮತ್ತು ಮಾತಿನೊಳಗಿನ ತಡೆಗಳು ಅವನೊಳಗಿನ ಜಟಿಲತೆಯನ್ನು ಬಹಿರಂಗಪಡಿಸುತ್ತವೆ. ಝಾನ್ಸಿ, ಸಂಪತ್ ಹಾಗೂ ರಾಯ್ ಇವನ ಪ್ರತಿ ನಡವಳಿಕೆಯನ್ನು ಗಮನಿಸುತ್ತಾರೆ. ಝಾನ್ಸಿಯ ಸಹೋದರಿ ಅನಿತಾ ಝಾನ್ಸಿಯ ನಡೆಗೆ ಶಂಕೆ ವ್ಯಕ್ತಪಡಿಸುತ್ತಾಳೆ. ಅವರಿಬ್ಬರ ನಡುವಿನ ಮಾತುಕತೆ ತೀವ್ರ ವಾದವಾಗಿ ಪರಿವರ್ತಿತವಾಗುತ್ತದೆ. ಅವರು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗಲಿದೆಯೋ ಅಥವಾ ಒಂದಾಗಿ ಈ ತಂತ್ರ ಮುಂದುವರಿಸಲಿದೆಯೋ ಎಂಬ ಪ್ರಶ್ನೆ ಉಂಟಾಗುತ್ತದೆ. ಇನ್ನು ಈ ಎಪಿಸೋಡ್ನ ಅಂತ್ಯದಲ್ಲಿ ಝಾನ್ಸಿ, ಸಂಪತ್ ಮತ್ತು ರಾಯ್ ರಘು ಬರುವ ದೃಶ್ಯವನ್ನು ನಿರೀಕ್ಷಿಸುತ್ತಿದ್ದಾರೆ. ಅವನು ಬಲೆಗೆ ಬಿದ್ದನೇ ಅಥವಾ ಮತ್ತೊಂದು ದೊಡ್ಡ ಆಟಕ್ಕೆ ಸಿದ್ಧನಾಗಿದೆಯೇ ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.